ನಮಸ್ಕಾರ, ನನ್ನ ಹೆಸರು ಜಗದೀಶ HK ಅಂತ. ನನ್ನ ನೈಟಿವ್ ಬಂದುಬಿಟ್ಟು ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ನುಗ್ಗೇಹಳ್ಳಿ ಗ್ರಾಮ. ನಾನು ಕೆಲಸದ ಮೇಲೆ ಬಂಗಾರಪೇಟೆ ಕೋಲಾರ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಸೊ ನನಗೆ ಗ್ಯಾಸ್ಟ್ರಿಕ್ಕು ತುಂಬಾ ಇತ್ತು, ಮೋಷನ್ನು ಭಾಳ ಹೋಗೋದು ಕಷ್ಟ ಆಗ್ತಾಯಿತ್ತು, ತುಂಬ ಟೆನ್ಷನ್ನು ಗ್ಯಾಸ್ಟ್ರಿಕ್ ಆಗ್ತಾಯಿತ್ತು. ನಾನು ಬೇರೆ ಕಡೆ ಹಾಸ್ಪಿಟ್ಲಲ್ಲೆಲ್ಲ ನಾನು ತೋರಿಸ್ದೆ. ತೋರಿಸಿ ಫೈಬರ್ ಸ್ಕ್ಯಾನು ಮತ್ತು ಬೇರೆ ಬೇರೆ ರೀತಿಯಾದಂತಹ ಒಂದು ಟ್ರೀಟ್ಮೆಂಟನ್ನು ತೆಗೆದುಕೊಂಡೆ. ಸೊ ನನಗೆ ಹುಷಾರಾಗಿರಲಿಲ್ಲ. ನಾನು ಹೀಗೆ ಮೊಬೈಲ್ ನೋಡ್ತಾ ಯೂಟ್ಯೂಬಲ್ಲಿ ನೋಡಿದೆ, ಗುರೂಜಿ ಹೇಳ್ತಕ್ಕಂಥದ್ದನ್ನು ಕೇಳಿದೆ. ಒಂದು ಸರಿ ಭೇಟಿ ಆಗಬೇಕಂತ ಬುಕ್ ಮಾಡಿ ಹೆಬ್ಬಾಳು ಹತ್ರ ಬಂದು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದೆ. ಅವರು ಮೆಡಿಷನನ್ನು ನೀಡಿದರು. ಮೆಡಿಷನನ್ನು ನೀಡಿದ ಮೇಲೆ ನಾನು ಮತ್ತೆ ಇನ್ನೊಂದು ಸರಿ ಫೈಬರ್ ಸ್ಕ್ಯಾನನ್ನು ಮಾಡಿಸ್ದೆ. ಫೈಬರ್ ಸ್ಕ್ಯಾನ್ ಮಾಡಿದಾಗ ಪ್ರಾರಂಭದಲ್ಲಿ 320 ಇತ್ತು. ಸೊ ಈಗ ಮತ್ತೆ ನೆಕ್ಸ್ಟು ಲಾಸ್ಟ್ ಮಂತ್ ಮಾಡಿಸ್ದೆ. CRP score 285 ಇದೆ. ಮತ್ತು Gallbladder stone 8 mm ಇತ್ತು. ಸೊ ಇವಾಗ ಅದು 3.5ಗೆ ಬಂದಿರತಕ್ಕಂಥದ್ದು ನಾನು ಈ ರಿಪೋರ್ಟನ್ನು ತೋರಿಸ್ತಾ ಇದ್ದೀನಿ. ಸೊ ಮತ್ತು ಇದು ಎರಡನೇ ಸರಿ ಭೇಟಿ ಮಾಡಿ ಗುರೂಜಿಯನ್ನು ನಾನು ಮೆಡಿಷನನ್ನು ತೆಗೆದುಕೊಂಡಿದ್ದೀನಿ. ಮೊದಲು ತೆಗೆದುಕೊಂಡಿದ್ದಕ್ಕೂ ಇವಾಗ ತೆಗೆದುಕೊಂಡಿದ್ದಕ್ಕೂ ತುಂಬ ಹುಷಾರಾಗಿರ್ತಕ್ಕಂಥದ್ದನ್ನು ನನಗೆ ಕಂಡು ಬಂದಿದೆ. ಸೊ ಅದಕ್ಕೆ ಮತ್ತೊಮ್ಮೆ ಭೇಟಿಯಾಗಲಿಕ್ಕೆ ಬಂದಿದ್ದೀನಿ. ಧನ್ಯವಾದಗಳು.